ಎಲ್ರಿಗೂ ನಮಸ್ಕಾರ. Welcome back to Teach Talks YouTube channel. ಇನ್ನು ಸಂಖ್ಯೆಗಳಲ್ಲಿ ವಿನ್ಯಾಸಗಳು ಮುಂದುವರಿದ ಭಾಗ. ನಿನ್ನೆ ನಾವು ಸಮಸಂಖ್ಯೆ, ಬೆಸ ಸಂಖ್ಯೆ, ತ್ರಿಕೋನೀಯ ಸಂಖ್ಯೆಗಳ ಬಗ್ಗೆ ತಿಳ್ಕೊತಾ ಇದ್ವಿ. ಇಂದು ನಾವು ವರ್ಗ ಸಂಖ್ಯೆಗಳು ಅಥವಾ ವರ್ಗಗಳನ್ನು ಯಾವ ರೀತಿ ಬರೆಯೋದು ಅಂತ ನೋಡ್ತಾ ಹೋಗೋಣ. ವರ್ಗ ಸಂಖ್ಯೆಗಳು 1 1 2 3 4, 1 2 3 4 5 6 7 8 9, 1 2 3 4 5 6 7 8 9 10 11 12 13 14 15 16. ಇವು 1, ಹಾಗೆ ಇವು ವರ್ಗ ಸಂಖ್ಯೆ 2ರ ಘಾತ 2, ಇದು 1ರ ಘಾತ 2, ಇದು ವರ್ಗ ಸಂಖ್ಯೆ 3ರ ಘಾತ 2, ಹಾಗೆ 4ರ ಘಾತ 2, ಇದು 1 4 9 16, ಹಾಗೆ 5ರ ಘಾತ 2 ಅಂದರೆ 25, 6ರ ಘಾತ 2 ಅಂದರೆ 36. ಹೀಗೆ ಇದು ವರ್ಗ ಸಂಖ್ಯೆಗಳು ಮುಂದೆ ಹೋಗ್ತಾ ಇರುತ್ತೆ. ವರ್ಗ ಸಂಖ್ಯೆ ಅಂತಂದರೆ ಇದು ನೋಡಲಿಕ್ಕೆ ನಮಗೆ ವರ್ಗದ ರೀತಿ, ಚೌಕದ ರೀತಿ ಕಾಣುತ್ತೆ. ಹಾಗಾಗಿ ಈ ಸಂಖ್ಯೆಗಳನ್ನು ನಾವು ಡಾಟ್ಸ್ ರೂಪದಲ್ಲಿ ನಾವು ಜೋಡಿಸ್ತಾ ಹೋದರೆ, ಚುಕ್ಕಿಯ ರೂಪದಲ್ಲಿ ನಾವು ಇಡ್ತಾ ಹೋದರೆ ಈ ಸಂಖ್ಯೆ ನಮಗೆ ವರ್ಗವನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಇಂಥ ಸಂಖ್ಯೆಗಳನ್ನು ನಾವು ವರ್ಗ ಸಂಖ್ಯೆಗಳು ಅಂತೇಳಿ ಕರಿತೇವೆ. ಮುಂದಿನ ಸಂಖ್ಯೆಗಳು ಘನಗಳು. ನೋಡಿ, ವರ್ಗ ಸಂಖ್ಯೆಗಳು ನಾವು 1ರ ಘಾತ 2, 2ರ ಘಾತ 2 ಅಂದರೆ 2 2 4, 3ರ ಘಾತ 2 ಅಂದರೆ 3 3 6, 4ರ ಘಾತ 2 4 4 16, 5 5 6 6 7 7 8 8 ಅಂದರೆ 64 ಬರುತ್ತೆ, 9 9 ಅಂದರೆ 81 ಬರುತ್ತೆ. ಹೀಗೆ ಈ ಸಂಖ್ಯೆಗಳು ಮುಂದಕ್ಕೆ ಹೋಗುತ್ತೆ. ಇನ್ನು ಮುಂದಿನ ಸಂಖ್ಯೆಗಳ ಹೆಸರು ಘನಗಳು. ಘನಗಳನ್ನು ಯಾವ ರೀತಿ ನಾವು ವಿನ್ಯಾಸದ ರೂಪದಲ್ಲಿ ಬರೆಯೋದು ಅಂತ ನೋಡೋಣ. ಘನಗಳನ್ನು ನಾವು ಘನಗಳು 1ರ ಘಾತ 3 ಅಂದರೆ 1 ಗುಣಿಸಿ 1 ಗುಣಿಸಿ 1, ಇದು ಒಂದಾಗುತ್ತೆ. 2ರ ಘಾತ 3 ಅಂದರೆ 2 ಗುಣಿಸಿ 2 ಗುಣಿಸಿ 2, 2 2 4, 4 2 8 ಆಗುತ್ತೆ. 3ರ ಘಾತ 3 ಅಂದರೆ 3 ಗುಣಿಸಿ 3 ಗುಣಿಸಿ 3, 3 9, 9 3 27 ಆಗುತ್ತೆ. ಹಾಗೆ 3ರ ಘಾತ 4 ಅಂದರೆ 3ನ್ನು 4 ಬಾರಿ ಗುಣಿಸ್ಬೇಕು, 9 27, ಹಾಗೆ 27 3 81 ಆಗುತ್ತೆ. ಹೀಗೆ ಘನ ಸಂಖ್ಯೆಗಳು ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಘನ ಸಂಖ್ಯೆಗಳನ್ನು ನೀವು ಈ 2 ಡೈಮೆನ್ಷನಲ್ಲಾಗಿ ನೀವು ಅಷ್ಟು ಕ್ಲೀನಾಗಿ ಚಿತ್ರಿಸೋಕ್ಕಾಗಲ್ಲ. ನೋಡಿ, ಈ ರೀತಿ ನೀವು ಘನವನ್ನು ಚಿತ್ರಿಸ್ಬೋದು.
ಇದು 27. ಹಾಗೆ ಇದನ್ನು ನಿಮ್ಮ ಬುಕ್ಕಲ್ಲಿ ಕೊಟ್ಟಿದ್ದಾರೆ, ಘನಗಳನ್ನು ಯಾವ ರೀತಿ ನಾವು 2 ಡೈಮೆನ್ಷನಲ್ಲಿ ರೆಪ್ರೆಸೆಂಟ್ ಮಾಡ್ಬೋದು ಅಂಥೇಳಿ. ಅದನ್ನು ನೀವು ಒಂದ್ಸಲ ನೋಡ್ಕೋಬೋದು. ಇವು ಈ ಸಂಖ್ಯೆಗಳನ್ನು ಅಂದರೆ 1, 8, 27, 81 ಈ ಸಂಖ್ಯೆಗಳನ್ನು ನಾವು ಘನ ಸಂಖ್ಯೆಗಳು ಅಂತೇಳಿ. ಮುಂದಿನ ಸಂಖ್ಯೆಗಳು ವಿರಹಾಂಕ ಸಂಖ್ಯೆಗಳು. ಮುಂದಿನ ಸಂಖ್ಯೆಗಳನ್ನು ವಿರಹಾಂಕ ಸಂಖ್ಯೆ ಅಂತೇಳಿ ನಾವು ಕರಿತೇವೆ. ವಿರಹಾಂಕ ಸಂಖ್ಯೆಗಳನ್ನು ಯಾವ ರೀತಿ ನೋಡ್ತಾ ಹೋಗೋದಾದರೆ, ವಿರಹಾಂಕ ಸಂಖ್ಯೆಗಳನ್ನು ನಾವು ಪ್ಯಾಟ್ರನ್ ರೀತಿ ನೋಡ್ತಾ ಹೋದರೆ ನೋಡಿ, 0, 1, 2, 3, 4, 5 ಈ ರೀತಿ ಸಂಖ್ಯೆಗಳಿರುತ್ತೆ. ವಿರಹಾಂಕ ಸಂಖ್ಯೆಗಳನ್ನು ನಾವು ಯಾವ ರೀತಿ ಬರೆಯೋದಪ್ಪ ಅಂದರೆ ನೋಡಿ, 0 + 1 ಎಷ್ಟಾಯಿತು ನಮಗೆ? ಒಂದಾಯಿತು. ಬರುವಂಥ ಉತ್ತರಕ್ಕೆ ಅದರ ಹಿಂದಿನ ಸಂಖ್ಯೆಯನ್ನು ಕೂಡಿ, ಅಂದರೆ 1 + 1 ಎಷ್ಟಾಯಿತು? ಎರಡಾಯಿತು. ಎರಡಕ್ಕೆ ಅದರ ಹಿಂದಿನ ಸಂಖ್ಯೆಯನ್ನು ಕೂಡಿ, 1 ಎಷ್ಟಾಯಿತು? ಮೂರಾಯಿತು. ಮೂರಕ್ಕೆ ಅದರ ಹಿಂದಿನ ಸಂಖ್ಯೆ ಅಂದರೆ 2 ಕೂಡಿ ಎಷ್ಟಾಯಿತು? ಐದಾಯಿತು. ಐದಕ್ಕೆ ಅದರ ಹಿಂದಿನ ಸಂಖ್ಯೆ ಅಂದರೆ 3ನ್ನು ಕೂಡಿ ಎಷ್ಟಾಯಿತು? ಎಂಟಾಯಿತು. ಎಂಟಕ್ಕೆ ಅದರ ಹಿಂದಿನ ಸಂಖ್ಯೆ ಅಂದರೆ 5ನ್ನು ಕೂಡಿ 13ಆಯಿತು. 13ಕ್ಕೆ ಅದರ ಹಿಂದಿನ ಸಂಖ್ಯೆ 8ನ್ನು ಕೂಡಿ ಎಷ್ಟಾಯಿತು? 21ಆಯಿತು. ಸೊ ಹೀಗೆ 1, 2, 3, 5, 8, 13, 21 ಹೀಗೆ ಸಾಗ್ತಾ ಹೋಗುತ್ತೆ. ಇದನ್ನು ನಾವು ವಿರಹಾಂಕ ಸಂಖ್ಯೆಗಳು, ಇಂಗ್ಲೀಷಲ್ಲಿ ಫಿಬೋನಾಚಿ ಸೀರೀಸ್ ಅಂತೇಳಿ ಕರಿತೇವೆ ನಾವು. ಇದರ ಹೆಸರು ವಿರಹಾಂಕ ಸಂಖ್ಯೆಗಳು. ಇನ್ನು ಮುಂದಿನ ಸಂಖ್ಯೆಗಳು ನಮಗೆ ಎರಡರ ಘಾತಗಳು ಅಂತ ಇದೆ. ಎರಡರ ಘಾತಗಳು ಅಂದರೆ ಎರಡರ ಘಾತ 0, ಎರಡರ ಘಾತ 1, ಎರಡರ ಘಾತ 2, ಎರಡರ ಘಾತ 3, ಎರಡರ ಘಾತ 4, ಎರಡರ ಘಾತ 5 ಹೀಗೆ ಹೋಗುತ್ತೆ. ಎರಡರ ಘಾತ 0 ಅಂತಂದರೆ ನಮಗೆ ಒಂದಾಯಿತು. ಎರಡರ ಘಾತ 2 ಅಂತಂದರೆ ನಮಗೆ ಎರಡೇ ಆಯಿತು. ಎರಡರ ಘಾತ 2 ಅಂದರೆ ಎರಡು ಎರಡಲೇ ಎಷ್ಟಾಯಿತು? ನಾಲ್ಕಾಯಿತು. ಎರಡರ ಘಾತ 3 ಅಂದರೆ ಎರಡನ್ನು 3 ಬಾರಿ ಗುಣಿಸಿದ್ರೆ 8 ಸಿಗುತ್ತೆ. ಎರಡರ ಘಾತ 4 ಅಂದರೆ ನಮಗೆ 16 ಸಿಕ್ತು. ಎರಡರ ಘಾತ 5 ಅಂತಂದರೆ ನಮಗೆ 32 ಸಿಕ್ತು. ಎರಡರ ಘಾತ 6 ಅಂದರೆ ಎರಡನ್ನು 6 ಬಾರಿ ಗುಣಿಸಿದ್ರೆ ನಮಗೆ 64 ಸಿಕ್ತು. ಹೀಗೆ ನಮ್ಮ ಸಂಖ್ಯೆಗಳು ಮುಂದಕ್ಕೆ ಹೋಗ್ತಾ ಹೋಗ್ತವೆ. ಮುಂದಿನ ಸಂಖ್ಯೆಗಳು ಮೂರರ ಘಾತಗಳು ಅಂತೇಳಿ ಕೊಟ್ಟಿದ್ದಾರೆ. ಮೂರರ ಘಾತಗಳನ್ನು ನಾವು ಎರಡರ ಘಾತ ಹೇಗೆ ಮಾಡಿದ್ವಿ ಹಾಗೆ ಮಾಡೋದು. ಮೂರರ ಘಾತಗಳಂದರೆ ಮೂರರ ಘಾತ 0, ಮೂರರ ಘಾತ 1, ಮೂರರ ಘಾತ 2, ಮೂರರ ಘಾತ 3, ಮೂರರ ಘಾತ 4, ಮೂರರ ಘಾತ 5 ಹೀಗೆ ಮುಂದಕ್ಕೆ ಹೋಗುತ್ತೆ. ಮೂರರ ಘಾತ 0 ಅಂದರೆ ಒಂದಾಯಿತು. ಮೂರರ ಘಾತ 3 1 ಅಂದರೆ ಮೂರಾಯಿತು. ಮೂರರ ಘಾತ 2 ಅಂದರೆ ಮೂರು ಮೂರಲೇ ಎಷ್ಟಾಯಿತು ನಮಗೆ? ಒಂಬತ್ತಾಯಿತು. ಮೂರರ ಘಾತ 3 ಅಂತಂದರೆ 3 ಗುಣಿಸಿ 3 ಗುಣಿಸಿ 3 ಎಷ್ಟಾಯಿತು ನಮಗೆ? 27 ಆಯಿತು. ಹಾಗೆ ಮೂರರ ಘಾತ 4 ಅಂತಂದರೆ 81 ಆಯಿತು.
ಮೂರರ ಘಾತ 5 ಅಂದರೆ 3ನ್ನು ನಾವು 5 ಬಾರಿ ಗುಣಿಸ್ಬೇಕು. 5 ಬಾರಿ 3ನ್ನು ನಾವು ಗುಣಿಸಿದ್ರೆ ನಮಗೆ 243 ಸಿಗುತ್ತೆ. ಹೀಗೆ ಈ ಸಂಖ್ಯೆಗಳು ಕೂಡ ಮುಂದಕ್ಕೆ ಸಾಗ್ತಾ ಇರುತ್ತೆ. ಇಂಥ ಸಂಖ್ಯೆಗಳನ್ನು ನಾವು ಮೂರರ ಘಾತಗಳು ಅಂತೇಳಿ ನಾವು ಕರಿತೀವಿ. ನೋಡಿ, ಇಲ್ಲಿ ಕೋಷ್ಟಕ ಒಂದರಲ್ಲಿನ ಪ್ರತಿ ಶ್ರೇಣಿ ವಿನ್ಯಾಸ ನಿಮಗೆ ಗೊತ್ತಾಯ್ತಾ ಅಂತ ಅವ್ರು ಕೇಳ್ತಾ ಇದ್ದಾರೆ. ಇಲ್ಲಿ ಅವ್ರು ನಮಗೆ ಈ ರೀತಿ ಶ್ರೇಣಿಗಳು ಕೊಟ್ಟಿದ್ದಾರೆ. ಈ ಶ್ರೇಣಿಗಳಲ್ಲಿ ಯಾವುದು ವಿನ್ಯಾಸ ನಿಮಗೆ ಅರ್ಥ ಆಯಿತು, ಗೊತ್ತಾಯ್ತಾ ನಿಮಗೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, 7 ಆಯಿತು, ಮುಂದಕ್ಕೆ ನಮಗೆ 8, 9, 10 ಹೀಗೆ ಬರುತ್ತೆ. ಬೆಸ ಸಂಖ್ಯೆ 13 ಆಯಿತು, 15, 17 ಹೀಗೆ ಬರುತ್ತೆ. ಸಮ ಸಂಖ್ಯೆಗಳು 16, 18 ಬರುತ್ತೆ. ಇನ್ನು ತ್ರಿಕೋನೀಯ ಸಂಖ್ಯೆಗಳು ನಮಗೆ 1 + 2 + 3 + 4 + 5 + 6 + 7 + ಹೀಗೆ ಮಾಡ್ಕೊಂಡು ಹೋದರೆ ನಮಗೆ ಮುಂದಿನ ಸಂಖ್ಯೆ 36 ಬರುತ್ತೆ. ಹಾಗೆ ನಮಗೆ ವರ್ಗಗಳಲ್ಲಿ ನಮಗೆ 7ರ ಘಾತ 2ವರೆಗೂ ಇದೆ. ಇನ್ನು ಇದು 8ರ ಘಾತ 2 ಅಂದರೆ 64 ಬರುತ್ತೆ. ಘನಗಳನ್ನು ನಾವು 2ರ ಘಾತ 3, 2ರ ಘಾತ 4, 2ರ ಘಾತ 5, 2ರ ಘಾತ 6 ಹೀಗೆ ನಾವು ಬರ್ಕೊಂಡು ಹೋದರೆ ನಮಗೆ ಘನಗಳು ಸಿಗುತ್ತೆ. ವಿರಹಾಂಕ ಸಂಖ್ಯೆಗಳನ್ನು ಕೂಡ ನಾವು ನೋಡಿದ್ವಿ. ಇನ್ನು ಘಾತಗಳನ್ನು ನೋಡಿದ್ವಿ, ಮೂರರ ಘಾತಗಳನ್ನು ಕೂಡ ನಾವು ನೋಡಿದ್ದಾಯಿತು. ಇಷ್ಟನ್ನು ನೀವು ವಿನ್ಯಾಸವನ್ನು ಗುರುತಿಸಿದ್ರಾ ಅಂತ ಅವ್ರು ಪ್ರಶ್ನೆ ಮಾಡ್ತಾಯಿದ್ದಾರೆ. ಹಾಗೆ ಅವರು ಏನು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂದರೆ, ಮುಂದಿನ ಸಂಖ್ಯೆಗಳನ್ನು ನಿಯಮವನ್ನು ನೀವೇ ಬರೀರಿ. ಅಂದರೆ ಇಲ್ಲಿ ಶ್ರೇಣಿ ಕೊಟ್ಟಿದ್ದಾರಲ್ಲ, ಅದರ ಮುಂದಕ್ಕೆ ನೀವೇ ಬರೀರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇದನ್ನು ಕೂಡ ನಾವು ಮಕ್ಕಳಿಗೆ ಹೋಮ್ವರ್ಕ್ ರೀತಿ ಕೊಡ್ಬೋದು. ಹಾಗೆ ಮುಂದಕ್ಕೆ ನೋಡಿ, ಇದನ್ನೆಲ್ಲ ಅವರು ನಮಗೆ ಚಿತ್ರಗಳ ರೂಪದಲ್ಲಿ ಕೊಟ್ಟಿದ್ದಾರೆ. ಎಣಿಕೆ ಸಂಖ್ಯೆಗಳಿಗೆ ಒಂದು ಪ್ಯಾಟ್ರನ್ ಇದೆ, ಹಾಗೆ ಬೆಸ ಸಂಖ್ಯೆಗಳು, ಸಮ ಸಂಖ್ಯೆಗಳು, ಹಾಗೆ ತ್ರಿಕೋನೀಯ ಸಂಖ್ಯೆಗಳು. ನೋಡಿ, ನೀವು ತ್ರಿಕೋನೀಯ ಸಂಖ್ಯೆಗಳು ನೋಡಲಿಕ್ಕೆ ಇವು ತ್ರಿಕೋನದ ರೀತಿ ನಮಗೆ ಗೊತ್ತಾಗುತ್ತೆ. ನೀವು ಇದನ್ನೆಲ್ಲ ಡಾಟ್ಸ್ ರೂಪದಲ್ಲಿ ಯಾವ ರೀತಿ ಜೋಡಿಸ್ಬೇಕು ಅಂದರೆ ನಿಮಗೆ ಅಲ್ಲಿ ಒಂದು ತ್ರಿಕೋನ ಆ ರೀತಿ ನಾವು ಇದನ್ನು ಜೋಡಿಸ್ಬೇಕಾಗತ್ತೆ. ಇನ್ನು ಮುಂದಿನ ಸಂಖ್ಯೆಗಳು ನೀವು ನೋಡಿದ್ರೆ ನೋಡಿ, ವರ್ಗದ ರೀತಿ ಜೋಡಿಸಿದ್ದಾರೆ. ಆ ಚುಕ್ಕೆಗಳನ್ನು ನೀವು ಯಾವ ರೀತಿ ಜೋಡಿಸ್ಬೇಕು ಅಂದರೆ ಅಲ್ಲಿ ನಿಮಗೆ ಒಂದು ವರ್ಗ ಕಾಣಬೇಕು. ಆ ರೀತಿ ನೀವು ಜೋಡಿಸಿದ್ದೆ ಆದರೆ ನಿಮಗೆ ವರ್ಗಗಳು ಸಿಗುತ್ತೆ. ಇನ್ನು ಮುಂದಿನ ಸಂಖ್ಯೆಗಳು ಘನಗಳು. ಇದನ್ನು ನೀವು ಅಷ್ಟು ನೀಟಾಗಿ ಬುಕ್ಕಲ್ಲಿ ಬರೋ ಥರ ನಾವು ಜೋಡ್ಸೋಕ್ಕಾಗಲ್ಲ, ಬಟ್ ಆದ್ರೂ ನಾವು ಇದನ್ನು ತೋರಿಸಿ ಮಕ್ಕಳಿಗೆ ಇದನ್ನು ನೀಟಾಗಿ ನಾವು 2Dಯಲ್ಲಿ ಬರೆಯೋಕ್ಕೋದ್ರೆ ನಮಗಿದು ಚೌಕ ರೀತಿಯೇ ಕಾಣಿಸುತ್ತೆ, ಬಟ್ ಇದು ಘನ. ಇದನ್ನು ನಾವು ಗಣಿತದ ಕಿಟ್ ಬಳಸ್ಕೊಂಡು ಮಕ್ಕಳಿಗೆ ತೋರಿಸ್ಬೋದು.
ಹಾಗೆ ಇಲ್ಲಿ ನಮಗೆ ಕೆಲವೊಂದು ಪ್ರಶ್ನೆಗಳು ಕೂಡ ಕೊಟ್ಟಿದ್ದಾರೆ. ನಿಮ್ಮ ನೋಟ್ ಪುಸ್ತಕದಲ್ಲಿ ಕೋಷ್ಟಕ 2ರಲ್ಲಿರುವ ಸಂಖ್ಯಾ ಶ್ರೇಣಿಗಳನ್ನು ಪ್ರತಿನಿಧಿಸುವ ಚಿತ್ರಗಳನ್ನು ನಕಲು ಮಾಡಿ ಅಂತೇಳಿ. ಸೊ ಇದನ್ನು ನೀವು ನಕಲು ಮಾಡಿ ಅಂತೇಳಿದರೆ ನಿಮ್ಮ ನೋಟ್ ಪುಸ್ತಕದಲ್ಲಿ ನೀವು ಇದೇ ಥರ ನೀವು ಕೂಡ ಚಿತ್ರಗಳನ್ನು ಬಿಡಿಸಿ ಅಂತೇಳಿ. ಹಾಗೆ ಇಲ್ಲಿ ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರಪ್ಪ ಅಂದರೆ, 1, 3, 6, 10, 15, 7 ತ್ರಿಕೋನೀಯ ಸಂಖ್ಯೆ ಅಂತಲೇ ಯಾಕೆ ಕರೀತಾರೆ? ನಾನು ಆವಾಗಲೇ ಹೇಳಿದೆ, ಇವನ್ನು ನಾವು ಜೋಡಿಸ್ತಾ ಹೋದರೆ ನಮಗೆ ಇದು ಒಂದು ತ್ರಿಕೋನ ಕಾಣಿಸುತ್ತೆ, ಹಾಗಾಗಿ ಇದನ್ನು ನಾವು ತ್ರಿಕೋನೀಯ ಸಂಖ್ಯೆ ಅಂತೇಳಿ ಕರಿತೀವಿ. ಇನ್ನು ವರ್ಗಗಳು ಅಂತ ಯಾಕೆ ಕರೀತಾರೆ ಅಂದರೆ, ಚುಕ್ಕೆಗಳನ್ನು ಜೋಡಿಸಿದ್ರೆ ನಮಗೆ ಇದು ವರ್ಗ ರೀತಿ ಕಾಣೋದ್ರಿಂದ ಇದನ್ನು ನಾವು ವರ್ಗಗಳು ಅಂತ ಕರಿತೀವಿ. ಹಾಗೆ ಘನಗಳು ಅಂತ ಯಾಕೆ ಕರೀತಾರೆ ಅಂತಲೂ ಕೊಟ್ಟಿದ್ದಾರೆ. ಇನ್ನು ಮುಂದೆ 36ನ್ನು ಒಂದು ವರ್ಗ ಹಾಗೂ ಘನ ಎರಡು ರೀತಿ, ಸಾರಿ, ವರ್ಗ ಹಾಗೂ ತ್ರಿಕೋನೀಯ ಸಂಖ್ಯೆ ಎರಡು ರೀತಿ ನಾವು ಹೇಗೆ ಬರಿಬೋದು ಅಂತ ತೋರಿಸಿ ಅಂತ ಕೇಳಿದ್ದಾರೆ. ಅದನ್ನು ನಾವು ನೋಡೋದಾದರೆ 36 ನಮಗೆ ತ್ರಿಕೋನ ಸಂಖ್ಯೆಯೂ ಹೌದು, ವರ್ಗ ಸಂಖ್ಯೆಯೂ ಹೌದು. ಈ 36ನ್ನು ನಾವು ಈ ರೀತಿ ತ್ರಿಕೋನ ರೂಪದಲ್ಲಿ ನಾವು ಲೆಕ್ಕ ಮಾಡಿ 36ನ್ನು ತ್ರಿಕೋನೀಯವಾಗಿ ನಾವು ಚುಕ್ಕೆಗಳನ್ನು ಜೋಡಿಸ್ಬೋದು. ಹಾಗೆ ವರ್ಗದ ರೀತಿ ಕೂಡ ನಾವು ಚುಕ್ಕೆಗಳನ್ನು ಜೋಡಿಸ್ಬೋದು. ಇನ್ನು ಮುಂದಿನ ಸಂಖ್ಯೆಗಳು ನಮಗೆ ಷಟ್ಭುಜ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಷಟ್ಭುಜ ಸಂಖ್ಯೆಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.